ಅಣ್ಣ ದಯಮಾಡಿ ಭಾರತ್ ಮಾತಾ ಕಿ. ಏನು ಮಾಡಕ್ಕಲ್ಲ, ಅವರು ನಮ್ಮ ಕುಟುಂಬದಲ್ಲಿ ಬಂದಿರ್ತಕ್ಕಂಥವ್ರು. ಏ ಅಣ್ಣ ತಡಿ, ಯಾರು ಮಾತಾಡಬೇಡಿ. ಭಾರತ್ ಮಾತಾ ಕಿ. ನಮ್ಮ ಉದ್ದೇಶ ಈಡೇರ್ಬೇಕು ತಾನೆ. ನಮ್ಮ ಭದ್ರಾ ಬಲದಂಡೆ ನಾಲೆ ಸೀಳಿದರೆ ಅದನ್ನ ಬಂದ್ ಮಾಡ್ತೀವಿ, ತಡೆಗೋಡೆ ಕಟ್ತೀವಿ, ನೀರ್ ಬಿಡಲ್ಲ. ನಾವು ನೀರ್ ಲಿಫ್ಟ್ ಮಾಡ್ತೀವಿ ಬಂದಿರೋದು. ಅಣ್ಣ ಹೋರಾಟಕ್ಕೆ ಬಂದ ಕುತ್ಕೊಳ್ಳಿ, ಎಲ್ಲ ಎಲ್ಲೆಲ್ಲಿದ್ದೀರಿ? ಯಾರೋ ಫುಟ್ಪಾತ್ ನಲ್ಲಿ ಇರಬಾರ್ದು, ಎಲ್ಲ ಕೆಳ ಕುತ್ಕೊಳ್ರಿ.
ದಯಮಾಡಿ ಧನಂಜಯ ಕಡ್ಲೆಬೇಡ ಕುತ್ಕೊಳ್ರಿ, ಅಲ್ಲಿ ಕಾಣ್ತಾ ಇಲ್ಲ ಹಿಂದ್ಗಡೆ ಜನಕ್ಕೆ. ಹೌದು, ನೀರು ಯಾರಾದ್ರೂ ಇಸ್ಕೊಳ್ಳಿ, ನೀರು. ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ನಮ್ಮ ನೀರು ನಮ್ಮದೇ ನೀರು. ತಡಿ, ಅವ್ರು ಮಾತಾಡ್ಲಿ, ಮುಗೀತಾ? ಸ್ವಲ್ಪ ಸ್ವಲ್ಪ ಕೆಳಗಿಳಿರಿ ಒಂಚೂರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಜವಾನ್ ಜೈ. ಜಿಲ್ಲಾ ರೈತ ಒಕ್ಕೂಟದ ನಾಯಕರಾದಂತ, ರೈತರ ಕಣ್ಮಣಿಗಳಾದಂತ
ಇವತ್ತು ನಾವೇನು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಕಳೆದ ವರ್ಷ ಅವೈಜ್ಞಾನಿಕವಾಗಿ ಏನು ಅದಕ್ಕೆ ನಮ್ಮ ರೇಣುಕಾಚಾರ್ಯ ಅವರಿಗೆ ಅಲ್ಲಿ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದನ್ನ ವಿಡಿಯೋ ಮತ್ತೆ ವಾಟ್ಸಪ್ ಮಾಡಿ ಹಾಕಿ. ಇನ್ನು ಮುಂದಕ್ಕೆ, ಇನ್ನು ಮುಂದಕ್ಕೆ, ಇನ್ನು ಮುಂದಕ್ಕೆ. ಡ್ಯಾಮ್ ಇಂದ ಒಂದು 150-200 ಮೀಟರ್ ಕೂಡ ಇಲ್ಲ. ಅಲ್ಲಿ ನಮ್ಮ ನಾಲೆಯನ್ನ ಒಡೆದು ಕುಡಿಯೋ ನೀರಿಗೆ ತಗೊಂಡೋಗ್ತಕ್ಕಂಥ ಕಾಮಗಾರಿಯನ್ನ ಮಾಡ್ತಾ ಇದ್ರು. IASC report ತಗೊಂಡಿದೀವಿ ಅಂತ ಹೇಳ್ತಾರೆ. IASC report ಏನು? ಆ ಜಾಗದಲ್ಲಿ ಮಣ್ಣು ಪರೀಕ್ಷೆ ಮಾಡಿದ್ದಾರೆ. ಮತ್ತೆ ನಮಗೆ 2 ಇದು ಯಾವುದನ್ನು ಪರಿಗಣಿಸದೆ ಮುಂದಾಲೋಚನೆ ಮಾಡದೆ ಯಾವುದೇ ಸರ್ಕಾರಗಳಿರಲಿ, ಅಧಿಕಾರಿಗಳು ಮತ್ತೆ ಚುನಾಯಿತ ಪ್ರತಿನಿಧಿಗಳು ಏನ್ ಗಮನಿಸಬೇಕು? ಜನರಿಗೆ ಎಡದಂಡೆ ನಾಲೆ ಒಳಗೆ ಈಗ ಗೇಟ್ ಕೂರ್ಸೋದಕ್ಕೋಸ್ಕರ ಟೆಂಡರ್ ಕರೆಯೋದು ಲೇಟ್ ಮಾಡಿ, ಅಪ್ರೂವಲ್ ತಗೊಳೋದು ಲೇಟ್ ಮಾಡಿ, ಇವರು ಅಧಿಕಾರಿಗಳ ತಿಕ್ಕಾಟದಲ್ಲಿ ಬರದೆ ಹೋದ್ರೆ ಈಗಾಗಲೇ 5,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಖಾಲಿ ಮಾಡಕ್ಕೋಸ್ಕರ.
ಮಳೆಗಾಲ ಈಗ ದಂಡೆ ನಾಲೆ ಕೆಲಸ ಮಾಡೋದಕ್ಕೋಸ್ಕರ ಆ ಎಡದಂಡೆ ನಾಲೆ ಕೆಲಸ ಮಾಡಿ ಅರ್ಧ ಡ್ಯಾಮ್ ನೀರು ಖಾಲಿ ಮಾಡ್ತಾರೆ. ನಾಳೆ ಮಳೆ ಬರ್ದಿದ್ರೆ ನಮಗೆ ನೀರು ಕೊಡೋರು ಯಾರು? ಇಂಥ ಪರಿಸ್ಥಿತಿ ಬಂದಾಗ ಮಾಡಬೇಡಿ, ನೀವು ಕುಡಿಯೋ ನೀರು ತಗೊಂಡು ಹೋಗಲೇಬೇಕು. ಅವರು ನಾವು ಬೇಕಾದ್ರೆ ಚಂದ ಹಾಕಿ ಕೊಡೋಣ, ಮನೆ ಮನೆಗೆ ಅನ್ಸಿ ಸರ್ಕಾರಕ್ಕೆ ದುಡ್ಡಿಲ್ಲ ಅಂದ್ರೆ ನಮ್ಮ ಅಣ್ತಮ್ಮಂದ್ರು ಕುಡಿಯೋ ನೀರು ಕೊಡೋಣ, ಆದ್ರೆ ನಮ್ಮ ಹೊಟ್ಟೆ ಮೇಲೆ ಬೆಳೆ ಬೆಳೆಯೋದಕ್ಕೆ ನೀವು ನೀರು.
ಭದ್ರಾ ನಾಲೆ ಸೀಳಿರೋದನ್ನ ವಿರೋಧಿಸಿ ಇಂದು ಸಾಗರ ರಸ್ತೆಯಲ್ಲಿರುವ ತುಂಗಾ ಮೇಲ್ದಂಡೆ ಮುಖ್ಯ ಇಂಜಿನಿಯರ್ ಕಚೇರಿಗೆ ಭಾರಿ ಸಂಖ್ಯೆಯಲ್ಲಿ ರೈತರು ಆಗಮಿಸಿ ಸಾಗರ ರಸ್ತೆಯ ಎರಡೂ ಬದಿಯಲ್ಲಿ ಬಂದ್ ಮಾಡಿ ಸ್ಥಳದಲ್ಲೇ ಅಡುಗೆ ತಯಾರಿಸಿ ಊಟ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದ್ದಾರೆ. ಬೇಡಿಕೆ ಈಡೇರಿಸುವ ಭರವಸೆ ಲಿಖಿತ ರೂಪದಲ್ಲಿ ಕೊಡುವವರೆಗೂ ಸ್ಥಳ ಬಿಟ್ಟು ಕದಲೋದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಇನ್ನು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಶಿವಮೊಗ್ಗದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿ ಅಲ್ಲಿಂದ ತುಂಗಾ ಮೇಲ್ದಂಡೆ ಮುಖ್ಯ ಇಂಜಿನಿಯರ್ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿ ರಸ್ತೆ ಬಂದ್ ಮಾಡಿ ಸಭೆ ನಡೆಸಿದ್ರು. ದಾವಣಗೆರೆ ಜಿಲ್ಲೆ ರೈತರ ಒಕ್ಕೂಟದ ವತಿಯಿಂದ ತುಂಗಾ ಮೇಲ್ದಂಡೆ ಯೋಜನೆ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಮೊದಲು ರೈತ ರ್ಯಾಲಿಯನ್ನುದ್ದೇಶಿಸಿ ಮಾತನಾಡಿದ ರೇಣುಕಾಚಾರ್ಯ, ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಅವೈಜ್ಞಾನಿಕ ಹೋರಾಟ ಆರಂಭಿಸಿದ್ದೇವೆ. ವೈಜ್ಞಾನಿಕವಾಗಿ ಆ ಹೋರಾಟವನ್ನು ಆರಂಭಿಸಿದ್ದೇವೆ. ನಮ್ಮ ಹೋರಾಟ ಹತ್ತಿಕ್ಕುವ ಕೆಲಸವನ್ನ ಸರ್ಕಾರ ಮಾಡ್ತಿದೆ. ಹೋರಾಟ ಕಿಚ್ಚು ಹಚ್ಚಿದ್ದು ಶಿವಮೊಗ್ಗ ಜಿಲ್ಲೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನಮಗೆಲ್ಲ ಪ್ರೇರಣೆ ಅಂತ ಹೇಳಿದ್ರು.
ಕೂತ್ಕೊಳ್ಳಿ, ನಂದು ಕಾಲ್ ಸರಿ ಇಲ್ಲ ಆದ್ರೆ ಎದ್ದಿದ್ದೀನಿ ಅಷ್ಟೇ. ಅವತ್ತು ಬೈಕ್ ರ್ಯಾಲಿ ಮಾಡಕ್ ಯಾರು ದಯವಿಟ್ಟು ಹೋರಾಟ ಬಂದಿರ್ತಕ್ಕಂಥ ಕಿಚ್ಚು ನಮ್ಮಲ್ಲಿ ಇರಬೇಕು, ನಮ್ಮಲ್ಲಿ ಇರಬೇಕು. ನಮ್ಮ ಹಕ್ಕು ನಮ್ಮ ನೀರು. ರವೀಂದ್ರನಾಥ್ ಮನೆಯಲ್ಲಿ ಮೀಟಿಂಗ್ ಮಾಡಿ ಸಭೆ ಮಾಡಿ ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಆವತ್ತು ರವೀಂದ್ರನಾಥ್, ನಾನು, ನಮ್ಮೆಲ್ಲ ಮುಖಂಡರು ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಸ್.ಎಸ್. ಮಲ್ಲಿಕಾರ್ಜುನ್ ಕರೆ ಮಾಡಿದ್ವಿ. ನೋಡ್ರಿ ಮಂತ್ರಿಗಳೇ, ನಾಳೆ ಅನ್ಯಾಯ ಆಗುತ್ತೆ, ಅನಾಹುತ ಆಗುತ್ತೆ. ನಾನು ಪಕ್ಷಾತೀತ, ಯಾವುದೇ ಪಕ್ಷ ಸರ್ಕಾರ ಟೀಕೆ ಮಾಡಕ್ ಸಿದ್ಧವಾಗಿಲ್ಲ. ಜಿಲ್ಲಾ ಮಂತ್ರಿಗಳೇ, ಇದನ್ನ ಅರ್ಥ ಮಾಡ್ಕೋಬೇಕು, ನಮ್ಮ ಜಿಲ್ಲೆಗೆ ನ್ಯಾಯ ಕೊಡಬೇಕಂತ ಹೇಳಿದ್ವಿ. ಪಕ್ಷ ಮಾಡಿದ್ರೆ ನಾವು ಅವ್ರಿಗೆ ಕರೆ ಮಾಡ್ತಿರ್ಲಿಲ್ಲ. ಅದು ಒಂದು ವಾರ ಮುಂಚೆ ದಾವಣಗೆರೆ ಲೋಕಸಭಾ ಸದಸ್ಯರು, ಜಿಲ್ಲಾ ಸಚಿವರು, ಹೌದು ದಾವಣಗೆರೆ ಜಿಲ್ಲಾ ರೈತರಿಗೆ ಅನ್ಯಾಯ ಆಗಿದೆ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರು, ಗಮನಕ್ಕೆ ಬಂದಿಲ್ಲ ಅಂದ್ರು. ಅಂದ್ರೆ ಈ ಸರ್ಕಾರ ನಮ್ಮ ರೈತರಿಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಪ್ರಯತ್ನ ಮಾಡಿದ್ರು. ನಾವೇ ಜಿಲ್ಲಾ ಮಂತ್ರಿಗಳು ನೋಡ್ರಿ, ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳಿದ್ರು. ನಾವು ಬಂದಿಗೆ ಕರೆ ಕೊಟ್ಟಾಗ ಜಿಲ್ಲಾ ಮಂತ್ರಿಗಳು ಕರೆ ಮಾಡಿದ್ರು, ಸಮಿ ಹೋರಾಟ ಬೇಡಪ್ಪ, ಬಂದ್ ಮಾಡು, ದಾವಣಗೆರೆ ಬಂದ್ ಬೇಡ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ ಬೇಡ ಅಂತ ಹೇಳಿದ್ರು. ಮಂತ್ರಿಗಳೇ, ನೀವು ಸರ್ಕಾರದ ಒಬ್ಬ ಪ್ರತಿನಿಧಿ, ಜಿಲ್ಲಾ ಮಂತ್ರಿಗಳು, ನೀವು ನಿಮ್ಮ ಕೆಲಸವನ್ನು ಮಾಡ್ರಿ, ಆದ್ರೆ ರೈತರು ನಾವು ನಮ್ಮ ಹೋರಾಟವನ್ನ ಮಾಡ್ತೀವಂತ ನಾವು ಸಚಿವರಿಗೆ ಹೇಳಿದ್ವಿ.
ನೋಡಿ, ಕೆಲವರು ಅಪಪ್ರಚಾರ ಮಾಡಬಹುದು. ನಾವು 4ನೇ ತಾರೀಕು ಕೆಲವು ಮುಖಂಡರುಗಳು, ಸಿದ್ದರಾಮಯ್ಯರು ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ನಾವು ಅವ್ರಿಗೂ ಕರೆ ಮಾಡಿ ಟೈಮ್ ತಗೊಂಡ್ವಿ. ಏ ಒಬ್ಬನೇ ಬರೋ ಸಮಯ ಅಂದ್ರು, ಒಬ್ಬರೇ ಬರಲ್ಲ. ಕೊನೆಗೆ 10 ಜನ ಅಂದ್ರು. ಒಳಗಡೆ ನಾನು ಅಜಯ್ ಕುಮಾರ್ ಹೋದ್ವಿ. ಅದಾದ್ಮೇಲೆ ಒಳಗಡೆ ಹೋಗಿ ಮುಖ್ಯಮಂತ್ರಿಗಳು ಮಾತಾಡಿ, ಸರ್ ನಮ್ಮ ರೈತರು ಬಂದವರೆ, ನೀವು ಹೊರಗಡೆ ಬರಬೇಕು, ಮನವಿ ತಗೋಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾಹಿತಿಯನ್ನು ಪಡೆದ್ರು. ಆ ಸಂದರ್ಭದಲ್ಲಿ ಸತೀಶ್ ಅಣ್ಣ, ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜು, ಯಾಕಂದ್ರೆ ಮಲ್ಲಿಕಾರ್ಜುನ ಬೇರೆ ಕೆಲಸಕ್ಕೆ ಹೋಗಿದ್ರು, ಕಡ್ಲೆಬಾಡು ರಾಜಶೇಖರ್ ನಾಗಪ್ಪ ಬೇರೆ ಕೆಲಸ, ನಾವು 8 ಜನ ಪೂಜಾರು, ಚಂದ್ರಶೇಖರ್ ನಾಗರಾಜು, DM Satish ಅಣ್ಣ, ಬಸವರಾಜ ನಾಯ್ಕರು, ನಾವು ಹೋಗಿ ಭೇಟಿ ಮಾಡಿ ನಮ್ಮ ರೈತರು ಎಲ್ಲ ವಿವರಣೆ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ವಿ. ಮಾನ್ಯ ಮುಖ್ಯಮಂತ್ರಿಗಳು, ಏನು ಸಮಯ ಇನ್ನು 3 ವರ್ಷ ಐತಿ ಚುನಾವಣೆ, ಇಷ್ಟು ಬೇಗ ಹೋರಾಟ ಶುರು ಮಾಡ್ಕೆ ಅಂದ್ರು. ಇದು ಸತ್ಯ ಕೇಳ್ರಿ, ನಮ್ ಕೊಲೆಂಬರ್ ಇದ್ರು, ಎಲ್ಲರೂ ಇದ್ರು. ನಾನು ಹೇಳಿದೆ, ಸರ್ ನಿಮ್ಮ ಮಾರ್ಗದರ್ಶನ ಅಂದ್ವಿ, ನೀನೇ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಿ ಕಣೋ ಅಂದ್ರು. ಯಾಕಂದ್ರೆ ಮುಗಿ ನೋಡಿ, ನಾವ್ ಏನೇ ರಾಜಕೀಯ ಟೀಕೆ ಮಾಡಿದ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯ, DK Shivakumar ಅಂತ ಟೀಕೆ ಮಾಡಲ್ಲ. ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧಿಕ್ಕಾರನೂ ಕೂಗ್ತೀವಿ, ಸಂಘರ್ಷಣೆ ಮಾಡ್ತೀವಿ. ಸಂದರ್ಭ ಬಂದಾಗ ನಾವು ಅನಿವಾರ್ಯವಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಸಚಿವರು ನಾವು ವಿನಂತಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರು, ಆಯ್ತು, ಭರವಸೆ ಕೊಟ್ಟರು. ಅದಾದ ನಂತರ ಉಪಮುಖ್ಯಮಂತ್ರಿಗಳಿಗೆ ಕರೆ ಮಾಡಿದೆ. ಕರೆ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಉಪಮುಖ್ಯಮಂತ್ರಿಗಳ ಹತ್ರ ವಿಧಾನಸೌಧಕ್ಕೆ ಹೋದ್ವಿ. ಅಲ್ಲಿ ನಾವು ಸಾವಿರಾರು ಜನ ಒಳಗಡೆ ಬಿಡಿಸುತ್ತೆ. ಅಲ್ಲಿ ಪೊಲೀಸ್ನವ್ರು ಬಂದ್ರು, ಇಲ್ಲ ಒಬ್ಬರನ್ನೇ ಬಿಡ್ತೀವಿ ಅಂದ್ರು. ಅಜಯ್ ಕುಮಾರ್ ಹೇಳಿದೆ, ರೇ ನಮ್ಮ ಆಡಳಿತ ಅವಧಿಯಲ್ಲಿ ಸಾವಿರಾರು ಜನ ಈ ವಿಧಾನಸೌಧಕ್ಕೆ ಬಂದಿದ್ದೀವಿ, ನಾವು ಒಬ್ಬಿಬ್ರು ಹೋಗಲ್ರಿ ಅಂತ ಹೇಳಿದ್ವಿ. ಆ ಸಂದರ್ಭದಲ್ಲಿ ಚಂದ್ರಶೇಖರ್ ಪೂಜಾರು, ಲೋಕಿಕೆರೆ ನಾಗರಾಜು ಮತ್ತು ನಮ್ಮ ನರೇಂದ್ರ ಗೌಡರು, ದಾಮ್ಕೋ ಶಿವಣ್ಣ, ಇನ್ನೂ 8 ಜನ ಹೋಗಿ ಮನವಿಯನ್ನು ಕೊಟ್ವಿ. ಅವ್ರು ಬರ್ತಂಕ್ಲೆ ಏನೋ ಹೀರೋ ಅಂದ್ರು. ನಾವ್ ಹೇಳಿದ್ವಿ, ಪ್ರಮುಖ ಉಪಮುಖ್ಯಮಂತ್ರಿ ಎಲ್ಲ ಮಾಹಿತಿಯನ್ನು ಪಡೆದ್ರು. ಆಯ್ತು, ಒಳ್ಳೆ ಕೆಲಸ ಸಂಘಟನೆ ಮಾಡ್ತೀವಿ ಮಾಡು. ಅವ್ರು ಹೇಳಿದ್ರು, ಪಕ್ಷ ಯಾವುದೇ ಪಕ್ಷ ಇರ್ಬೋದು, ರಾಜಕೀಯ ಯಾವುದೇ ಪಕ್ಷ ಇರ್ಬೋದು, ಮಲ್ಲಿಕಾರ್ಜುನ ಗೌಡ್ರು ಅವ್ರು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ನಾನು ಸ್ಥಳಕ್ಕೆ ಬರ್ತೀನಿ, ಭೇಟಿ ನೀಡ್ತೀನಿ ಅಂತ ಹೇಳಿದ್ರು. ನಮಗೆ ಮುಖ್ಯಮಂತ್ರಿಗಳ ಬಗ್ಗೆ ಅಥವಾ ಉಪಮುಖ್ಯಮಂತ್ರಿ ಬಗ್ಗೆ ಬೈಬೇಕಂತಲ್ಲ, ಹೊಟ್ಟೆ ಉರಿದಾಗ ಧಿಕ್ಕಾರ ಕೂಗ್ತೀವಿ. ಸಂಘರ್ಷಣೆ ಬೇರೆ, ಸಾಮರಸ್ಯ ಬೇರೆ. ವೈಯಕ್ತಿಕ ಸಿದ್ದರಾಮಯ್ಯನ ಬಗ್ಗೆ ನಮಗೆ ಸಿಟ್ಟಿದೇನಪ್ಪ? ಇದೇ ಸಿಟ್ಟಿದೆಯಾ?
DK Shivakumar ಬಗ್ಗೆ ಸಿಟ್ಟಿದೆಯಾ? ಖಂಡಿತ ಇಲ್ಲ. ಆಡಳಿತ ಪಕ್ಷದ ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನೀರಾವರಿ ಸಚಿವರು, ನೀವು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಹೇಳಿದ್ವಿ. ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾರು ಹೇಳ್ದಂಗೆ ಬರ್ತೀನಿ ಕಣೋ ಅಂದ್ರೆ ರೇಣುಕಾ ಅಂದ್ರು. ನಾವ್ ಹೇಳಿದ್ವಿ, ಏ ನೀವು ಪ್ರತಿಭಟನೆ ಮಾಡಿಬಿಡ್ತೀರಿ ಕಣೋ ಅಲ್ಲಿ ಬಂದ್ರೆ ಅಂದ್ರು. ಆದ್ರೆ ನಾವ್ ಹೇಳಿದ್ವಿ, ಒಂದು 5 ಜನ ಬರ್ತೀವಿ, ನಿಮಗೆ ಪೂರಕವಾಗಿ ಮಾಹಿತಿಯನ್ನು ಕೊಡ್ತೀವಿ ಅಂತ ಉಪಮುಖ್ಯಮಂತ್ರಿಗಳು ಒಪ್ಪಿದ್ರು. ಯಾಕೆಂದ್ರೆ ಕುರ್ಚಿ ಕದನ ನಡೀತೈತೆ, ಪಾಪ ಟೈಮ್ ಇಲ್ಲ ಅವರಿಗೆ. ಟೀಕೆ ಮಾಡಲ್ಲ, ಟೀಕೆ ಮಾಡಲ್ಲ. ಆಡಳಿತ ಪಕ್ಷ ಅದು ನಿಮ್ಮ ವೈಯಕ್ತಿಕ ಹಟ್ಟಿ. ಆದ್ರೆ ನಾನು ಹೇಳುದು, ಕುರ್ಚಿಗೋಸ್ಕರ ಸಂಘರ್ಷ ಮಾಡಿ ಡೆಲ್ಲಿಗೆ ದಿಲ್ಲಿಗೆ ಹೋಗ್ತಾ ಇದೀರಿ, ಬೆಂಗಳೂರಲ್ಲಿ ಕಚ್ಚಾಡ್ತೀರಿ, ನಿಮ್ಮ ಮಂತ್ರಿಗಳು ನಾನ್ ಮೇಲು ನಾನ್ ಮೇಲು ಡ್ಯಾನ್ಸ್ ಮಾಡಿಕ್ಕೆ ಅಂತ ನಿಮ್ಮ ಪರವಾಗಿ ಓಲೈಸ್ತಾ ಇದ್ದೀರಿ. ನಾನು ಹೇಳುದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, DK Shivakumar ಅವರೇ, ನಿಮ್ಮೆಲ್ಲರ ಪರವಾಗಿ ಭರವಸೆ ಕೊಡಬಹುದಾ? ಅವರಿಗೆಲ್ಲ ನೀವ್ ಹೇಳಿದ್ರೆ ನಮ್ಮ ಬಲದಂಡೆ ನಾಲೆಯನ್ನ ನೀವು ತಡೆಗಟ್ಟಿ, ನಿಮಗೆ ದಾವಣಗೆರೆ ಜಿಲ್ಲೆಯ ಜನ ರೈತರು ಸನ್ಮಾನ ಮಾಡಬಹುದು. ನಮ್ಮ ಕೆಲಸ ನಿಂತ್ರೆ ಪಕ್ಷಾತೀತವಾಗಿ ನಾವೇನು ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅಥವಾ ಮುಖ್ಯ DK Shivakumar, ನಮ್ಮ ರೈತರ ಕೆಲಸ ಆಗಬೇಕು, ನಮ್ಮ ಪ್ರತಿಷ್ಠೆ ಮುಖ್ಯ ಅಲ್ಲ. ನಾವು ಬಿಜೆಪಿಯಿಂದ ಹೋರಾಟವನ್ನು ನಂಬ್ಕೊಂಡಿಲ್ಲ, ರೈತ ಒಕ್ಕೂಟ ನಂಬ್ಕೊಂಡಿವಿ. ನಮ್ಮ ಕಾಮಗಾರಿಯನ್ನ ನಿಲ್ಲಿಸಿ ನಿಮ್ಮಿಬ್ಬರಿಗೂ ಸನ್ಮಾನ ಮಾಡ್ತೀವಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ. ಅಣ್ಣ ಒಂದ್ ನಿಮಿಷ, ಇನ್ನೊಂದು 5 ನಿಮಿಷ ಮುಗಿಸ್ಬಿಡ್ತೀನಿ ಅಣ್ಣ, ಒಂದ್ ನಿಮಿಷ. ನಾವ್ ಹೇಳ್ತಾ ಇದೀವಿ, ಈ ರೈತ ಒಕ್ಕೂಟದಿಂದ ಹೋರಾಟವನ್ನು ಮಾಡ್ತೀವಿ, ಮುಖ್ಯಮಂತ್ರಿ ಉಪಮುಖ್ಯ ವಿನಂತಿ ಮಾಡಿದ್ವಿ. ಆದ್ರೆ 27ನೇ ತಾರೀಕು ಬೈಕ್ ರ್ಯಾಲಿ ಮಾಡಿದ್ವಿ, ರವೀಂದ್ರನಾಥ್ ಉದ್ಘಾಟನೆ ಮಾಡಿದ್ರು, ನಮ್ಮ ಎಸ್ ವಿ ರಾಮಚಂದ್ರ ಆರೋಗ್ಯ ಸರಿ ಇಲ್ಲ, ಅವರು ಜಗಳೂರು ಶಾಸಕರು ಬಂದ್ರು. ಇವತ್ತಿನ ಹೋರಾಟ ನಾವೆಲ್ಲ ಕರೆ ಕೊಟ್ಟಕ್ಕೆ ಹಳ್ಳಿಗಳೆಲ್ಲ ಪ್ರವಾಸ ಮಾಡಿದ್ವಿ. ಸುಮಾರು 5,000 ಜನ ರೈತರು ಬಂದಿದ್ರಿ, ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಬಂಧುಗಳೇ, ಇವತ್ತಿನ
ಅವತ್ತ ವೀಕ್ಷಣೆ ಮಾಡದೇ ಇದ್ರೆ ನಾವು ಇವತ್ತು ಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರು ವಿಷ ಕುಡಿತಕ್ಕಂಥ ಪರಿಸ್ಥಿತಿ ಬರ್ತಿತ್ತು. ನಮ್ಮ ತಾಯಿಯಣಿಗೆ ಹೇಳ್ತಿದ್ದೀನಿ, ಯಾಕೆಂದ್ರೆ ಬಲದಂಡ ನ್ಯಾಯಾಲಯನ ತಾಯಿಯ ಹೃದಯ ಸೀಳಿದಂಗೆ ಸೀಳಿ ಬೇರೆ ಜಿಲ್ಲೆಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ ಈ ಕೆಟ್ಟ ಸರ್ಕಾರ, ಈ ಬಂಡ ಸರ್ಕಾರ. ಇದು ನಮ್ಮ ನೀರಿದು, ನಮ್ಮ ಹಕ್ಕು. ಅಪ್ಪರ್ ಭದ್ರ ಪ್ರಾಜೆಕ್ಟ್ ಅನ್ನು ಮಾಡ್ಕೊಂಡು ನೀರು ಒಯ್ತಕ್ಕಂಥ ಕೆಲಸವನ್ನ ಮಾಡಿದ್ರು. 178 ಅಡಿಯ ಮೇಲೆ ಬಂದಿರತಕ್ಕಂಥ ನೀರನ್ನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ನೀರು ಕೊಡ್ಬೇಕಂತ ತೀರ್ಮಾನ ಆಗಿ ತಂದಿನ ಸರ್ಕಾರ ಇದ್ದಾಗ. ಆದ್ರೆ 2013ರಲ್ಲಿ ಇರ್ತಕ್ಕಂಥ ಇದೇ ಬಂಡ ಸರ್ಕಾರ ಬಂದು 158 ಅಡಿ ಕೆಳಗಿಳಿಸಿ ಅಪ್ಪರ್ ಭದ್ರಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡಿ ನಮಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ರು. ನಮ್ಮ ಒಟ್ಟಿಗೆ ಸುಣ್ಣವನ್ನು ಸುರಿದ್ರು. ತಾವೆಲ್ಲ ನೆನ್ಪಿಟ್ಕೋಬೇಕು. ಇವತ್ತು ಅದೇ ಕೆಟ್ಟ ಸರ್ಕಾರ ಬಂದು ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲ ಪ್ರಗತಿಪರರಿದ್ದಾರೆ, ಒಟ್ಟು ತುಂಬಾ ಸುಖವಾಗಿದ್ದಾರೆ ಅಂತಂದು ಹೇಳಿಬಿಟ್ಟು ನಮ್ಮ ಒಟ್ಟಿಗೆ ಮಣ್ಣು ತುರ್ಕಕ್ಕಂತ ಕೆಲಸ ಈ ಕೆಟ್ಟ ಸರ್ಕಾರ ಮಾಡ್ತತ್ತಲ್ಲ, ಇದು ಬಂಡ ಕೆಟ್ಟ ಭ್ರಷ್ಟ ಸರ್ಕಾರ ಇದು. ಇದಕ್ಕೆ ನಾಚಿಕೆ ಆಗಲ್ವಾ ಇದಕ್ಕೆ? ಇವತ್ತು ಹೋರಾಟಗಾರರು ಯಾರು ಇಲ್ಲ. ಇವತ್ತು ರೈತ ಹೋರಾಟ, ರೈತ ಸಂಘಗಳು ಮಲಗಿಬಿಟ್ಟಿದಾವೆ ನಮ್ಮ ಜಿಲ್ಲೆದಲ್ಲಿ. ಆದ್ರೆ ದೇವರ ದಯೆ, ದುಗ್ಗಮ್ಮನ ಆಶೀರ್ವಾದ, ಯಾವುದೇ ಕಾರಣಕ್ಕೂ ರೈತರ ಹಿತಕ್ಕೋಸ್ಕರ ಯಾವ್ದಾದ್ರು ಒಬ್ಬ ವ್ಯಕ್ತಿ ಸೃಷ್ಟಿ ಆಗ್ತಾನಂದ್ರೆ ಅದು ಈ ಹೋರಾಟದ ನೇತೃತ್ವದ ವ್ಯಕ್ತಿಗಳು ಸೃಷ್ಟಿಯಾಗಿದ್ದಾರೆ. ಹಾಗಾಗಿ ಯಾರು ಧೃತಿಗೆಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ನಮ್ಮದು ಏನಾದ್ರೂ ಹೇಳಿದರೆ ನಿನ್ನೆ ಮೊನ್ನೆ ಸುಮಾರು 10,000 ಜನ ಸಂಖ್ಯೆ ಬರಬೇಕಾಗಿತ್ತು. ಮೊನ್ನೆ ಎಲ್ಲ ಮಿಸ್ಗೈಡ್ ಮಾಡಿಬಿಟ್ಟು ಅವರು ರೈತರೇ, ಅವ್ರು ಯಾಕೆ ಒಂದು ಸರ್ಕಾರದ ಪರವಾಗಿ ನಿಲ್ತಾರೋ ಗೊತ್ತಿಲ್ಲ. ಎಲ್ಲ ಪಕ್ಷದ ಮುಖಂಡರು ಇಲ್ಲಿ ಬಂದಿದ್ದಾರೆ. ನಾವು ನಮ್ಮ ನೀರು ಇದ್ರೆ ಮಾತ್ರ ನಾವು ಬದುಕಕ್ ಸಾಧ್ಯ. ಯಾವ ಜನಪ್ರತಿನಿಧಿನೂ ನಮಗೇನು ಉಣ್ಣಕ್ ಕೊಡಲ್ಲ, ನಮ್ಮ ಮನೆ ಸಂತಿಯನ್ನು ಮಾಡಿ ಕೊಡಲ್ಲ. ನಾವು ಅದನ್ನ ಮನದಲ್ಲೇ ಇಟ್ಕೋಬೇಕು. ಯಾಕೆಂದ್ರೆ ಸರ್ಕಾರಗಳು ಬರ್ತವೆ ಹೋಗ್ತವೆ, ಆದ್ರೆ ರೈತ ಅವನು ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ. ಈ ದೇಶಕ್ಕೆ ಸೈನಿಕರು ಎಷ್ಟು ಮುಖ್ಯನೋ ಈ ದೇಶಕ್ಕೆ ಅನ್ನ ಕೊಡಕ್ಕೆ ರೈತ ಮುಖ್ಯ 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 ಅಂದ್ರೂ ತಪ್ಪಾಗ್ಲಾರ್ದು ಬಂಧುಗಳೇ. ಅಂತ ರೈತರ ಹೊಟ್ಟೆ ಮೇಲೆ ತಣ್ಣೀರ್ ಹರ್ಚಂತ ಕೆಲಸವನ್ನ ಮಾಡ್ತಿದ್ದೀರಲ್ಲ, ತಮಗೆಲ್ಲ ನಾಚಿಕೆ ಆಗಲ್ವಾ? ಹಾಗಾಗಿ ಬಂಧುಗಳೇ, ಇನ್ನು ಮಾತಾಡೋದು ತುಂಬಾ ಹಲವಾರು ಇದ್ದಾರೆ, ನಾನೇನು ಮಾತಾಡಲ್ಲ. ಊಟದ ವ್ಯವಸ್ಥೆ ಇದೆ. ರೇಣುಕಾಚಾರ್ಯ ಅವರ ಮಾತು ಮುಗಿಯೋ ತನಕ ತಾವ್ಯಾರು ಎದ್ದ.
ನೀರ್ ಹಾಕ್ರಿ ಮುಖಕ್ಕೆ.
ಜೋರ ಜೋರ ಹೊಡಿಯೋಣ, ಜೋರಾಗಿ ಹೊಡೀರಿ. ಗ್ಲಾಸ್ ಗ್ಲಾಸ್ ತೆಗೀರಿ, ಗ್ಲಾಸ್ ತೆಗ್ದು ಹೊಡೀರಿ ಅಣ್ಣ, ಗ್ಲಾಸ್ ತೆಗೀರಿ, ಗ್ಲಾಸ್ ಗ್ಲಾಸ್ ತೆಗ್ದು ಹೊಡೀರಿ.
ಈಗ ಒಂಚೂರು ಆರಾಮಾಯ್ತಾ? ಎದ್ದೊಳೆ ಎದ್ದೊಳೆ, ಏನಿಲ್ಲ, ಆರಾಮ ಇದಾರೆ, ಆರಾಮ ಇದಾರೆ.
ಆರಾಮ್ ಬಿಡ್ರಿ, ಗಾಳಿ
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಉಮ್ಮಣ್ಣ ಉಮ್ಮಣ್ಣ.
ಗಾಳಿ ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ. ಸಿಕ್ಕಡ್ರಿ ಸಿಕ್ಕಡ್ರಿ. ಆರಾಮಿದಾರೆ ಬಿಡ್ರಿ, ಆರಾಮಿದಾರೆ.
ಇವತ್ತು ನಾವೇನು ಹೋರಾಟವನ್ನ ಮಾಡ್ತಾ ಇದೀವಿ, ಈ ಪೊಲೀಸರು ಏನೇ ದೌರ್ಜನ್ಯವನ್ನ ಮಾಡ್ಲಿ, ಅಧಿಕಾರಿಗಳು ಏನೇ ದೌರ್ಜನ್ಯವನ್ನ ಮಾಡ್ಲಿ, ನಮ್ಮ ರಕ್ತವನ್ನಾದ್ರೂ ಕೊಡ್ತೇವೆ, ಪ್ರಾಣವನ್ನಾದ್ರೂ ಕೊಡ್ತೇವೆ, ಯಾವ ಕಾರಣಕ್ಕೂ ನ್ಯಾಯ ಸಿಗುವವರೆಗೆ ಇಲ್ಲಿಂದ ನಾವು ಕದಲೋದಿಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇದು ನಮ್ಮ ದೇಶದ ನಮ್ಮ ನೀರು, ನಮ್ಮ ಹಕ್ಕನ್ನ ನಾವು ಕೇಳಲಿಕ್ಕೆ ಬಂದಿದ್ದೇವೆ. ಇವ್ರಿಗೇನ್ ಭಿಕ್ಷೆ ಬೇಡಕ್ಕೆ, ಭಿಕ್ಷೆ ಕೇಳಕ್ಕೆ ನಾವು ಬಂದಿಲ್ಲ. ಇವತ್ತು ರೈತ ಬಾಂಧವರಿಗೆ ಗೊತ್ತು ನೀರಿನ ಹಾಹಾಕಾರ, ನೀರಿನ ಕಷ್ಟ ಏನಂತೇಳಿ. ಬಟ್ಟೆ ಹಾಕೊಂಡಿರ್ತಕ್ಕಂಥ ಅಧಿಕಾರಿಗಳು, AC room ಅಲ್ಲಿ ಕುಂತಿರ್ತಕ್ಕಂಥ ಅಧಿಕಾರಿಗಳಿಗೆ ಏನ್ರಿ ಗೊತ್ತಾಗುತ್ತೆ? ಹಾಗಾಗಿ ಇವತ್ತೇನು ನಾವು ಇಲ್ಲಿ ಹೋರಾಟವನ್ನ ಮಾಡ್ತಿದ್ವಿ. ಬಸವರಾಜ ನಾಯ್ಕರವರು ಈಗ ತಾನೇ ಹೇಳಿದ್ರು, ಕೇವಲ ಒಂದು ರಸ್ತೆಯನ್ನು ಮಾತ್ರ, ಸಾಗರದ ರಸ್ತೆಯನ್ನ ಬಂದ್ ಮಾಡಿದೀವಿ. ಇನ್ನ ಕೆಲವೇ ನಿಮಿಷಗಳಲ್ಲಿ ಅಧಿಕಾರಿಗಳು ಬಂದು ನಮ್ಮ ಅಹವಾಲನ್ನ ಸ್ವೀಕರಿಸಿ ನಮಗೆ ಒಂದು ಪತ್ರಿಕೆ ಬರಹದ ಮೂಲಕ ನಮಗೆ ಕೊಟ್ಟಿಲ್ಲ ಅಂತಂದ್ರೆ ಆ ರಸ್ತೆಯನ್ನು ಕೂಡ ಬಂದ್ ಮಾಡ್ತೇವೆ. ಇಲ್ಲಿಗೆ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಹೋರಾಟದಿಂದಲೇ ನಾವು ನಮ್ಮ ಜಿಲ್ಲೆ ದಾವಣಗೆರೆ ಜಿಲ್ಲೆಯನ್ನ ಬಂದ್ ಮಾಡಿದೀವಿ. ಇದೇ ರೀತಿ ನೀವು ನಡ್ಕೊಂಡ್ರೆ ಅಂತಂದ್ರೆ ಬರೋಂತ ದಿನದಲ್ಲಿ ಶಿವಮೊಗ್ಗ ಜಿಲ್ಲೆಯನ್ನು ಸಹಿತ ನಾವು ಬಂದ್ ಮಾಡ್ತೇವೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದು ನಮ್ಮ ಕಿಚ್ಚು, ನಮ್ಮ ಹಕ್ಕು. ಇವತ್ತು ನೀರಿಲ್ಲ ಅಂತಂದ್ರೆ ಮನುಷ್ಯ ಹೆಂಗ್ರಿ ಬದುಕ್ತಾನೆ?
ಸರ್ಕಾರದವ್ರು ಏನ್ ಮಾಡ್ತಾ ಇದ್ದೀರಾ? 5ನೇ ಹಂತದ ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತು ನಮ್ಮ ರೈತರನ್ನ ಫುಟ್ಪಾತ್ ನಲ್ಲಿ ಕೂರ್ಸಿದ್ರಲ್ರಿ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಿಗಳೇ. ನೀವೆಲ್ಲ ಏನ್ ಊಟ ಮಾಡ್ತೀರಾ? ಇವ್ರು ಬೆಳೆದಿರ್ತಕ್ಕಂಥ ಅನ್ನವನ್ನ ನೀವು ಊಟ ಮಾಡ್ತೀರಾ? ನಿಮಗೆ ಸ್ವಲ್ಪ ಅರಿವಿಲ್ಲ, ಸ್ವಲ್ಪ ಯೋಚನೆ ಇಲ್ಲ. ಹಾಗಾಗಿ ಬಂಧುಗಳೇ, ಇನ್ನೂ ಹೆಚ್ಚು ಜನ ಮಾತಾಡೋರಿದ್ದಾರೆ. ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ. ಇವತ್ತು ನಾವೇನು ದಾವಣಗೆರೆಯಿಂದ ಇದು 2ನೇ ಬಾರಿ ನಾವು ಈ ಜಿಲ್ಲೆಗೆ ಬರ್ತಾ ಇದ್ದೀವಿ. ಭದ್ರಾವತಿ ಡ್ಯಾಮ್ಗೆ ನಾವು ಹೋರಾಟದ ಮೂಲಕ ನಾವು ಆ ಕಾಮಗಾರಿ ನಿಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಕಾನೂನು ಸರ್ಕಾರದವರು 144 ಸೆಕ್ಷನ್ ಜಾರಿ ಮಾಡಿ ನಮ್ಮನ್ನ ಬಂಧಿಸಿದರು. ದಾವಣಗೆರೆನಲ್ಲಿ ನಾವು ಹೆದ್ದಾರಿ ಹೈವೇಯನ್ನ ಬಂದ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಹಕ್ಕು, ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವು ಜೀವನವನ್ನ ಮಾಡ್ತಾ ಇದ್ದೇವೆ. ಇದು ಅಧಿಕಾರಿಗಳ ದೌರ್ಜನ್ಯವನ್ನ ನಾವು ಖಂಡಿಸ್ತೇವೆ. ರಸ್ತೆ ಬಂದ್ ಮಾಡೋದು ನಮ್ಮ ಹಕ್ಕಿದೆ, ನಮಗೆ ಬಂದ್ ಮಾಡಕ್ಕೆ ಅವಕಾಶವನ್ನ ಕೊಡದೆ ನಮ್ಮನ್ನ ಬಂಧಿಸಿದ್ರು. ಬಂಧಿಸೋದು ಬಿಟ್ರೆ ಬೇರೆ ಏನು ಕೆಲಸ ಇದೆ ಅವರಿಗೆ? ರೈತರಿಗೆ ಒಂದು ನ್ಯಾಯವನ್ನ ಕೊಡಿಸ್ಬೇಕು. ಅವ್ರು ಏತಕ್ಕಾಗಿ ಬಂದಿದ್ದಾರೆ, ಏನನ್ನು ಕೇಳ್ತಾ ಇದ್ದಾರೆ ಅನ್ನೋ ಒಂದು ಪರಿವೇ ಇಲ್ಲ ಈ ಸರ್ಕಾರದವರಿಗೆ, ಈ ಅಧಿಕಾರಿಗಳಿಗೆ. ಹಾಗಾಗಿ ಬಂಧುಗಳೇ, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ನ್ಯಾಯ ಸಿಗೋವರೆಗೂ ಯಾವ ಕಾರಣಕ್ಕೂ ನಾವು ಆಗ್ಲೇ ಹೆಂಡತಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಿ, ನಾವು ತೋಟ ಗದ್ದೆ ಹೊಲವನ್ನ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಿ. ಇಲ್ಲಿ ನಾವು ಜೀವವನ್ನ ಆದ್ರೂ ಬಿಡ್ತೇವೆ. ನಾವು ಯಾವ ಕಾರಣಕ್ಕೂ ನಮ್ಮ ಬರವಣಿಗೆ ಮೂಲಕ ತಗೊಳ್ಳದೆ ಹೋಗದೆ ನಾವು ಯಾವ ಕಾರಣಕ್ಕೂ ಇಲ್ಲಿಂದ ಹೊರಡುದಿಲ್ಲ. ನೀವು ಯಾರು ಹೊರಡ್ಕೂಡ್ದು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತೇನೆ. ಬೋಲೋ ಭಾರತ್.